ಅಟೋಮ್ಯಾಟಿಕ್ ಕಾರ್ ಬಿಡುವವರು ಹೆಣ್ಮಕ್ಳು ಅಂತ ಒಬ್ಬ ಜ್ಞಾನಿ ನನಗೆ ಹೇಳಿದ್ದ. ಇದನ್ನು ಕೇಳಿ ನಾನು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೆ. ಯಾಕೆಂದ್ರೆ ನನ್ನಲ್ಲಿ ಕೂಡ ಸಿಲಾರಿಯೋ ಅಟೋಮ್ಯಾಟಿಕ್ ಕಾರ್ ಇದೆ. ಈ ಅಪವಾದದಿಂದ ಹೊರಗೆ ಬರಲು ನಾನು ನನ್ನ ಕಾರನ್ನು ಎಕ್ಸ್ಚೇಂಜ್ ಮಾಡಿ ಗೇರ್ ಕಾರ್ ತೆಗೆದುಕೊಳ್ಳೋಣ ಅಂತ ಮಂಗಳೂರಿಗೆ ಹೋದೆ. ಮಂಗಳೂರಿನ ನೇತ್ರಾವತಿ ಬ್ರಿಡ್ಜ್ಗಿಂತ ಸ್ವಲ್ಪ ಹಿಂದೆಯೇ ಕಾರ್ ಫ್ಯಾಕ್ಟರಿ ಅಂತ ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮ್ ಇದೆ. ಹೋಗ್ತಿದ್ದಂತೆ ಒಬ್ರು ಕಾರಿಗೆ ನೇಲ್ ಪಾಲಿಶ್ ಹಾಕ್ತಾ ಇದ್ರು. ಮೋಸ್ಟ್ಲಿ ಅದು ಹೆಣ್ಣು ಕಾರು ಇರಬೇಕು. ಸ್ವಲ್ಪ ಮುಂದೆ ಹೋಗ್ತಿದ್ದಂತೆ ಮತ್ತೊಬ್ರು ಸುತ್ತಿಯಿಂದ ಕಾರಿನ ತಲೆಗೆ ಹೊಡೆದು ಅದಕ್ಕೆ ಬುದ್ಧಿ ಕಲಿಸ್ತಾ ಇದ್ರು. ಒಬ್ರು ಬಲವಂತವಾಗಿ ಸ್ನಾನ ಮಾಡಿಸ್ತಾ ಇದ್ರೆ ಇನ್ನೊಬ್ರು ಕಾರಿಗೆ ಹಾಕಿದ ಮೇಕಪ್ ತೆಗಿತಾ ಇದ್ರು. ಕಾರುಗಳಿಗೆ ಆಗುತ್ತಿರುವ ಈ ಅತ್ಯಾಚಾರವನ್ನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ಡಿವೈಡರ್ ಹತ್ರ ಹೋಗಿ ಎಲ್ಲವನ್ನು ಶೂಟ್ ಮಾಡೋಕೆ ಶುರು ಮಾಡಿದೆ. ಆಗ ಅಲ್ಲಿಗೆ ಬಂದ ಕಾರ್ ಫ್ಯಾಕ್ಟರಿ ಓನರ್, ಇದು ಕಾರ್ ಫ್ಯಾಕ್ಟರಿ, ಇಲ್ಲಿ ಇದೆಲ್ಲ ಸಾಮಾನ್ಯ ಅಂತ ನನ್ಗೆ ಸಮಾಧಾನ ಮಾಡಿಸಿ ಕಾರ್ ತೋರಿಸೋಕೆ ಅಂತ ಒಳಗಡೆ ಕರ್ಕೊಂಡು ಹೋದ್ರು. ಅಲ್ಲಿನ ಕಾರ್ಗಳನ್ನು ನೋಡಿದ ಮೇಲೆ ತುಂಬಾ ಸಮಾಧಾನ ಆಯ್ತು. ಸೆಕೆಂಡ್ ಹ್ಯಾಂಡ್ ಕಾರ್ ಆದ್ರೂ ಕೂಡ ಹೊಸ ಕಾರ್ಗಳ ಹಾಗೆ ಕಾಣ್ತಾ ಇತ್ತು. ಆಲ್ಮೋಸ್ಟ್ ಎಲ್ಲಾ ಕಂಪನಿಯ ಕಾರುಗಳು ಕೂಡ ಇಲ್ಲಿ ಲಭ್ಯ, ಅದು ಕೂಡ ರೀಸನೇಬಲ್ ಬೆಲೆಗೆ. ಅಷ್ಟೇ ಅಲ್ಲ, ಲೋನ್ ವ್ಯವಸ್ಥೆ ಕೂಡ ಇವರೇ ಮಾಡಿಕೊಡ್ತಾರೆ. Car polish, denting work, painting, wash ಎಲ್ಲಾ ಸೇವೆಗಳು ಈ ಕಾರ್ ಫ್ಯಾಕ್ಟರಿಯಲ್ಲಿಯೇ ಇದೆ. ನಾನು ಕೂಡ ಒಂದು ಕಾರನ್ನು ಸೆಲೆಕ್ಟ್ ಮಾಡಿದೆ. ಮೊದಲು ಗೇರ್ ಕಾರ್ ಬಿಡೋಕೆ ಕಲಿತೀನಿ, ಆಮೇಲೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ವಾಪಸ್ ಬಂದೆ.